Hi hello ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 2025-26ನೇ ಸಾಲಿಗೆ ಅಂದರೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಟೆಕ್ಸ್ಟ್ ಬುಕ್ ಇಂಡೆಂಟನ್ನು SATS Karnataka ತಂತ್ರಾಂಶದಲ್ಲಿ ಯಾವ ರೀತಿ ಸಲ್ಲಿಸಬೇಕು, ಸಲ್ಲಿಸುವ ಮೊದಲು ಯಾವೆಲ್ಲ ಮಾಹಿತಿನ ತಿಳ್ಕೊಂಡಿರಬೇಕು ಎನ್ನುವ ಒಂದು ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ SATSಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಉಚಿತವಾಗಿ ಮಾಹಿತಿಯನ್ನು ಪಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ನಾವು ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಹಾಕೋದಕ್ಕೂ ಮೊದಲು ಮುಖ್ಯ ಶಿಕ್ಷಕರು ಏನು ಮಾಡಬೇಕಪ್ಪ ಅಂದರೆ, ಸೊ ಇವತ್ತು ತಾನೇ ಆದೇಶ ಆಗಿದೆ ಯಾವ ರೀತಿ ಇಂಡೆಂಟನ್ನು ಎಂಟ್ರಿ ಮಾಡಬೇಕು, ಯಾವೆಲ್ಲ ಸೂಚನೆಗಳನ್ನು ಪಾಲಿಸಬೇಕು ಅನ್ನೋ ಒಂದು ಆದೇಶ ಆಗಿದೆ ಅಲ್ವಾ. ಫಸ್ಟು ನೀವು ಇಂಡೆಂಟ್ ಸಲ್ಲಿಸ್ಕೊಂತ ಮೊದಲು ಆ ಆದೇಶವನ್ನು ಸ್ಪಷ್ಟವಾಗಿ ಓದ್ಕೊಳ್ಳಿ. ಅದರಾಗೆ ಸೂಚನೆಗಳನ್ನು ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ, ಆ ಆದೇಶಗಳನ್ನು ಪಾಲಿಸಿಕೊಳ್ಳಿ. ಓಕೆ, ನೆಕ್ಸ್ಟ್ ಎರಡನೇದೇನಪ್ಪ ಅಂದರೆ ನೀವು ನಿಮ್ಮ ಶಾಲೆಯ SATS ಡ್ಯಾಶ್ಬೋರ್ಡನ್ನು ಚೆಕ್ ಮಾಡ್ಕೊಳ್ಳಿ. SATS ಡ್ಯಾಶ್ಬೋರ್ಡಲ್ಲಿ ನಿಮ್ಮ ಮಕ್ಕಳು, ಈ ವರ್ಷದ ಮಕ್ಕಳು ಏನಿದ್ದಾರೆ, ಸೊ ಇದೇ ಮಕ್ಕಳು ಮುಂದಿನ ವರ್ಷಕ್ಕೆ ಬರೋದ್ರಿಂದ ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಸ್ಟ್ರೆಂತ್ ಇದ್ದರೆ ಇದೇ ಮಕ್ಕಳು ಮುಂದೆ ಮತ್ತೆ ಅದೇ ಅಪ್ಡೇಟ್ ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕಾಗುತ್ತೆ, ಸ್ಟ್ರೆಂತ್ ಈ ವರ್ಷ ಒಂದನೇ ಕ್ಲಾಸ್ ಇರ್ತಕ್ಕಂಥವು ಮುಂದಿನ ವರ್ಷಕ್ಕೆ ಎರಡಕ್ಕೆ ಬರ್ತವೆ, ಎರಡೆರಡು ಮೂರಕ್ಕೆ, ಹೀಗೆ ಒಂದೊಂದು ಕ್ಲಾಸ್ ಜಂಪ್ ಆಗೋ ಕಾರಣ ಸೊ ನೀವು ಫಸ್ಟ್ ಏನು ಮಾಡಬೇಕು, ಸ್ಟ್ರೆಂತ್ ಚೆಕ್ ಮಾಡಿಕೊಂಡು ಹೆಚ್ಚು ಕಡಿಮೆ ಇದ್ದರೆ TC ಇನ್ ಮಾಡ್ಕೊಂಡಿಲ್ಲ ಅಂದರೆ ಯಾವುದಾದ್ರೂ TC ಇನ್ ಮಾಡ್ಕೊಳ್ಳಿ, ಅಥವಾ TC out ಮಾಡಿದ್ರೆ ಯಾವುದಾದ್ರೂ TC out ಮಾಡಿ ಸ್ಟ್ರೆಂತನ್ನು ನೀವು ಸೆಟ್ರೇಟ್ ಮಾಡಿಕೊಂಡು ನೀವೇನು ಮಾಡಬೇಕಾಗುತ್ತೆ, ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಹಾಕಬೇಕಾಗುತ್ತೆ. ಸೊ ಇದು ಎರಡನೇದು. ನೆಕ್ಸ್ಟ್ ಮೂರನೇದೇನಪ್ಪ ಅಂದರೆ ನಿಮ್ಮ ಶಾಲೆಯ ಬೋಧನಾ ಮಾಧ್ಯಮ ಯಾವ್ಯಾವಿದ್ದಾವೆ, ಅದಕ್ಕೆ ತಕ್ಕಂತೆ ತರಗತಿವಾರು ನಿಮಗೆ ಯಾವ್ಯಾವ ಟೈಟಲ್ಸ್ಗಳು ಬೇಕು ಅನ್ನೋ ಒಂದು PDF ರೂಪದಲ್ಲಿರ್ತಕ್ಕಂಥ ಒಂದು ಮಾಹಿತಿಯನ್ನು ನೀವು ಸಿದ್ಧ ಮಾಡಿಟ್ಕೊಂಡ್ರೆ ಇಂಡೆಂಟನ್ನು ತುಂಬ ಸುಲಭವಾಗಿ ಹಾಕ್ಬೋದು. ಯಾಕಂದರೆ ನೀವು ಅಲ್ಲಿ ಇಂಡೆಂಟ್ ಕೊಟ್ಟಾಗ ಸುಮಾರಷ್ಟು ಆಪ್ಷನ್ಸ್ ಇಂಡೆಂಟ್ ಟೈಟಲ್ಸ್ ಬರ್ತವೆ, ಯಾವುದಕ್ಕೆ ಕನ್ಫ್ಯೂಸ್ ಆಗೋ ಒಂದು ಗೊಂದಲ ಇರ್ತದೆ. ಹಾಗಾಗಿ ಆ ಗೊಂದಲ ಆಗಬೇಡ್ದಪ್ಪ ಅಂದರೆ ತರಗತಿವಾರು ಒಂದು ಟೈಟಲ್ಗಳ ಲಿಸ್ಟ್ ನಿಮ್ಮ ಹತ್ರ ಇದ್ದರೆ ಬೆಟರು. ಸೊ ಇದೆಲ್ಲ ಆದಮೇಲೆ ನೀವು ಟೆಕ್ಸ್ಟ್ ಬುಕ್ ಇಂಡೆಂಟ್ ಯಾವ ರೀತಿ ಹಾಕಬೇಕಪ್ಪ ಅಂದರೆ, ನೀವು ಮೊದಲು SATSಗೆ ಲಾಗಿನ್ ಆಗಿ ಇಲ್ಲಿ ಒಂದು ಆಪ್ಷನ್ ಕಾಣುತ್ತೆ, ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಒಂದು ಆಪ್ಷನ್ ಇದೆ ನೋಡ್ಬೋದು ಇಲ್ಲಿ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ನೆಕ್ಸ್ಟ್ ಆಪ್ಷನ್ಸು ಇಲ್ಲಿ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಅಂತ ಒಂದು ಆಪ್ಷನ್ ಕಾಣುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು ಅಕಾಡೆಮಿಕ್ ಇಯರ್ 25-26 ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ನೀವು ಜಸ್ಟ್ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಒಂದು ನೋಟ್ ಬರುತ್ತೆ, ನೋಟನ್ನು ಓದ್ಕೊಳ್ಳಿ. ಏನಿದೆ ನೋಟ್ ಬಂದರೆ, textbook indent entry for the academic year 25-26 kept till 9 December 24 ಅಂತ ಇದೆ. ಅಂದರೆ ನಾವು ಶಾಲಾ ಲಾಗಿನಲ್ಲಿ ಡಿಸೆಂಬರ್ 9ರವರೆಗೂ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇದೆ ಅಂತ ಅರ್ಥ.
ನೆಕ್ಸ್ಟು ಇಲ್ಲಿ ನೋಡ್ಬೋದು, ಅಕಾಡೆಮಿಕ್ ಇಯರ್ ಇದೆ, ಕ್ಲಾಸ್ ಇದೆ, ಮೀಡಿಯಮ್ ಇದೆ. ಈಗ ನಾವು ಕ್ಲಾಸ್ ವೈಸ್ ಯಾವ ರೀತಿ ಇಂಡೆಂಟ್ ಹಾಕೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಮೊದಲಿಗೆ ಕ್ಲಾಸನ್ನು ಸೆಲೆಕ್ಟ್ ಮಾಡ್ತೇನೆ, ಫಸ್ಟ್ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡ್ತೇನೆ. ಮೀಡಿಯಮ್ ನಿಮ್ಮದು ಯಾವ ಮೀಡಿಯಮ್ ಇರುತ್ತೋ ಆ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದಕ್ಕಿಂತ ಹೆಚ್ಚು ಮೀಡಿಯಮ್ ಇದ್ದರೆ ಫಸ್ಟ್ ಒಂದು ಮೀಡಿಯಮ್ಗೆ ಹಾಕಿ ನೆಕ್ಸ್ಟ್ ಮತ್ತೊಂದು ಮೀಡಿಯಮ್ಗೆ ಹಾಕ್ಕೊಳ್ಳಿ. ಈಗ ನಾನು ಮೀಡಿಯಮನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಕೊಟ್ಟೆ. ಸರ್ಚ್ ಕೊಟ್ಟಾಗ ಇಲ್ಲಿ ನೋಡ್ಬೋದು ಏನೆಲ್ಲ ಮಾಹಿತಿ ಬರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಸೀರಿಯಲ್ ನಂಬರ್ ಬರುತ್ತೆ, ನಂತರ ಟೈಟಲ್ ಕೋಡ್ ಬಂದಿರುತ್ತೆ, ಅದಾದ ನಂತರ ಟೈಟಲ್ ನೇಮ್ ಬಂದಿರುತ್ತೆ, ಅದಾದ ನಂತರ ಸಬ್ಜೆಕ್ಟ್ ಬಂದಿರುತ್ತೆ. ಇಲ್ಲಿ previous year stock sale free ಎಷ್ಟೆಷ್ಟು ಸ್ಟಾಕ್ ಇದೆ ಇಲ್ಲಿ ತೋರಿಸುತ್ತೆ. Next estimated total class strength, ಇದು ಒಂದು ಇಲ್ಲಿ ಆಟೋಮೆಟಿಕ್ಕಾಗಿ ಸ್ಟ್ರೆಂತ್ ಇಲ್ಲೇ ತೋರಿಸುತ್ತೆ. ಸೊ ಒಂದನೇ ಕ್ಲಾಸಿಗೆ ಯಾವ ಆಧಾರದ ಮೇಲೆ ತೋರಿಸುತ್ತೆ ಅಂದರೆ ಈ ವರ್ಷ ಏನಿದೆ ಒಂದನೇ ಕ್ಲಾಸಿಗೆ ಅದೇ ಸ್ಟ್ರೆಂತ್ ಇಲ್ಲಿ ತೋರಿಸುತ್ತೆ. ಸೊ ಒಂದನೇ ಕ್ಲಾಸಿಗೆ ನೀವು ಎಂಟ್ರಿ ಮಾಡೋದಕ್ಕಿಂತ ಮೊದಲು ಏನು ಮಾಡಬೇಕಾಗುತ್ತೆ, ನೆಕ್ಸ್ಟ್ ಇಯರ್ಗೆ ಒಂದನೇ ಕ್ಲಾಸಿಗೆ ಎಷ್ಟು ಅಡ್ಮಿಷನ್ ಆಗ್ತೇವೆ ಅಂತ ನಿಮ್ಮ ಅಂಗನವಾಡಿಯಲ್ಲಿ ಕೇಳಿದ್ರೆ ಮಕ್ಕಳ ಮಾಹಿತಿ ಸಿಗುತ್ತೆ. ನೆಕ್ಸ್ಟ್ ಇಯರ್ಗೆ ಒಂದನೇ ಕ್ಲಾಸಿಗೆ ಅಡ್ಮಿಷನ್ಗೆ ಮೇ ಬಿ 6 ವರ್ಷ ಕಡ್ಡಾಯ ಅಂತ ಇದೆಯಲ್ವಾ. ಸೊ ಹಾಗಾಗಿ ನಿಮ್ಮ ಜನವಸತಿ ಪ್ರದೇಶದಲ್ಲಿ 6 ವರ್ಷ ನೆಕ್ಸ್ಟ್ ಮೇ 30ಕ್ಕೆ 6 ವರ್ಷ ಯಾರಿಗೆ ತುಂಬುತ್ತೋ ಅಂಥ ಮಕ್ಕಳೆಲ್ಲ ನಮ್ಮ ಜೂನ್ಗೆ ಒಂದನೇ ಕ್ಲಾಸಿಗೆ ಅಡ್ಮಿಷನ್ ಆಗ್ತಾರೆ. ಸೊ ಅಂಥ ಮಕ್ಕಳ ಮಾಹಿತಿನ ನೀವು ಕಲೆಕ್ಟ್ ಮಾಡಿಕೊಂಡು ಎಷ್ಟು ಸ್ಟ್ರೆಂತ್ ಬೇಕೋ ಒಂದನೇ ಕ್ಲಾಸಿಗೆ ಅಷ್ಟು ನೀವು ಇಂಡೆಂಟನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಎಸ್ಟಿಮೇಟೆಡ್ ಸೇಲ್, ಇಲ್ಲಿ ಆಟೋಮೆಟಿಕ್ಕಾಗಿ sale free RT estimated ಅಂತ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಅಲ್ಲಿ ಫ್ರೀಸ್ ಆಗಿರುತ್ತೆ, ಅಲ್ಲೇನು ಮಾಡೋದಕ್ಕೆ ಬರೋಲ್ಲ. ನಾವು ಇಂಡೆಂಟ್ ಹಾಕೋದಿಲ್ಲ ಅಂದರೆ ಇಲ್ಲಿ ನೋಡಿ ಕ್ವಾಂಟಿಟಿ ಆಫ್ ಬುಕ್ ರಿಕ್ವೈರ್ಡ್ ಅಂತ ಇದೆ, ಅಂದರೆ ನಮಗೆ ಎಷ್ಟು ಬುಕ್ಕು ರಿಕ್ವೈರ್ಡ್ ಅಂತ. ಇಲ್ಲಿ ಸೇಲ್ ಇದೆ, ಫ್ರೀ ಇದೆ, RTE 3 options ಇದೆ. ಇದು ನಿಮ್ಮ ಶಾಲೆಯ ವಿಧ ಆಧಾರದ ಮೇಲೆ ಆಧರಿಸುತ್ತೆ. ಅಂದರೆ ನಿಮ್ಮ ಶಾಲೆ ಏಡೆಡ, ಅನ್ಏಡೆಡ, ಗೌರ್ಮೆಂಟ್ ಆಧಾರದ ಮೇಲೆ ಇಲ್ಲಿ ಫ್ರೀಸ್ ಆಗಿರುತ್ತೆ. ಗೌರ್ಮೆಂಟ್ ಶಾಲೆಗಾದರೆ ಫ್ರೀ ಅನ್ನೋ ಒಂದು ಆಪ್ಷನ್ನು ಅನ್ಫ್ರೀಸ್ ಆಗಿರುತ್ತೆ, ಉಳಿದವೆರಡು ಫ್ರೀಸ್ ಆಗಿರುತ್ತೆ. ಏಡೆಡ್ ಆಗಿದ್ರೆ ಸೇಲು, RTE ಒಟ್ಟು ನಿಮ್ಮ ಶಾಲೆಯ ವಿಧದ ಆಧಾರದ ಮೇಲೆ ಇದು ಎನೇಬಲ್ ಆಗಿರುತ್ತೆ. ಸೊ ಈಗ ನಾವು ಇಂಡೆಂಟನ್ನು ಯಾವ ರೀತಿ ಹಾಕ್ಬೇಕು, ಎಲ್ಲಿ ಹಾಕ್ಬೇಕಪ್ಪ ಅಂದರೆ ಈ ಕ್ವಾಂಟಿಟಿ ಆಫ್ ಬುಕ್ ರಿಕ್ವೈರ್ಡ್ ಇದೆಯಲ್ವಾ, ಇಲ್ಲಿ ನಾವು ಇಂಡೆಂಟನ್ನು ಹಾಕಬೇಕು. ನೋಡಿ ಮತ್ತೊಮ್ಮೆ ಹೇಳ್ತೇನೆ, ನೀವು ಇಂಡೆಂಟ್ ಹಾಕುವ ಮೊದಲು ನೀವು ಯಾವ ತರಗತಿಗೆ, ಯಾವ ಮಾಧ್ಯಮಕ್ಕೆ, ಯಾವ ಟೈಟಲ್ ಅನ್ನೋದು ಫಸ್ಟ್ ಸ್ಪಷ್ಟ ಮಾಡಿಸಿಕೊಳ್ಳಿ. ಇಲ್ಲಿ ನಾನು ಹಾಕ್ತಕ್ಕಂಥದ್ದು ಕನ್ನಡ ಮಾಧ್ಯಮದ ಒಂದು ಸರ್ಕಾರಿ ಶಾಲೆ LPS ಶಾಲೆದು. ಇಲ್ಲಿ ಒಂದನೇ ಕ್ಲಾಸಿಗೆ ಒಟ್ಟು ಎಷ್ಟು ಟೈಟಲ್ ಬರ್ತವೆ ಅಂದರೆ 11 ಟೈಟಲ್ಸ್ ಬರ್ತವೆ. ಒಂದನೇ ಕ್ಲಾಸಿಗೆ 11 ಟೈಟಲ್ಸ್ ಬರುತ್ತೆ. ಫಸ್ಟು ಟೈಟಲ್ಸ್ ತೋರಿಸ್ಬಿಡ್ತೀನಿ ನಾನು. ಎರಡನೇ ಕ್ಲಾಸಿಗೆ ಚೆಕ್ ಮಾಡ್ತೇನೆ. ಎರಡನೇ ಕ್ಲಾಸಿಗೆ ಎಷ್ಟು ಟೈಟಲ್ಸ್ ಬರ್ತವೆ ಅಂದರೆ 9 ಟೈಟಲ್ಸ್ ಬರ್ತದೆ ಎರಡನೇ ಕ್ಲಾಸಿಗೆ. ನೆಕ್ಸ್ಟು ಮೂರನೇ ತರಗತಿಗೆ ಮೂರನೇ ತರಗತಿಗೆ ಎಷ್ಟು ಟೈಟಲ್ ಬರ್ತವೆ? ಅದಕ್ಕೂ 9 ಟೈಟಲ್ಸ್ ಬರುತ್ತೆ. ನೆಕ್ಸ್ಟ್ ನಾಲ್ಕನೇ ತರಗತಿಗೆ ಇಲ್ಲಿ ಎಷ್ಟು ಟೈಟಲ್ ಬರ್ತವೆ? 13 ಟೈಟಲ್ಸ್ ಬರುತ್ತೆ. ಅದೇ ರೀತಿ ಐದನೇ ತರಗತಿಗೆ ಒಟ್ಟು ಎಷ್ಟು ಟೈಟಲ್ ಬರುತ್ತವೆ? ಇಲ್ಲಿ ನೋಡಿ, ಐದನೇ ಕ್ಲಾಸಿಗೆ ಇಲ್ಲಿ 17 ಟೈಟಲ್ಸ್ ಇದೆ. ಆದರೆ ನಮ್ಮ ಕನ್ನಡ ಮಾಧ್ಯಮ ಆಗಿರೋದ್ರಿಂದ ಇಲ್ಲಿ ಕೊನೆಯದಿದೆ 16 ಮತ್ತು 17ನೇ ಟೈಟಲ್ಸ್ ಇದಾವಲ್ಲ, ಅವು ನಮಗೆ ಅನ್ವಯ ಆಗೋದಿಲ್ಲ. ಸೊ ಹಾಗಾಗಿ ಆ ಕಾಲಮಲ್ಲಿ ನಾವೇನು ಹಾಕೋದು, 0 0 ಹಾಕಬೇಕಾಗುತ್ತೆ. ನಮಗೆ ಅನ್ವಯ ಆಗ್ತಕ್ಕಂಥ ಕಾಲಮಲ್ಲಿ ಟೈಟಲ್ಸ್ ಇದ್ದರೆ ನೀವು 0 0 ಇರುತ್ತೆ, ಅದನ್ನು ಹಾಗೆ ಬಿಡಿ. ನೆಕ್ಸ್ಟ್ ನಿಮ್ಗೆ ಯಾವುದು ಅನ್ವಯ ಆಗುತ್ತೋ ಅದಕ್ಕೆ ಮಾತ್ರ ನಾವು ಏನು ಮಾಡಬೇಕಾಗುತ್ತೆ, ಟೈಟಲ್ಸ್ ನಂಬರ್ಸನ್ನು ಸಂಖ್ಯೆಯನ್ನು ಹಾಕಬೇಕಾಗುತ್ತೆ. ಸೊ ಹೀಗೆ ಸರ್ಕಾರಿ ಕನ್ನಡ ಮಾಧ್ಯಮದ 5ನೇ LPS ಶಾಲೆಗಳಿಗೆ ಸುಮಾರು 57 ಟೈಟಲ್ಸ್ಗಳು ಅಗತ್ಯ ಇದೆ. ಹಾಗೆ HPS 1 to 7 99 ಟೈಟಲ್ಸ್ಗಳ ಅಗತ್ಯ ಇರ್ತತೆ. ಸರಿನಾ? ಈಗ ಟೈಟಲ್ಸ್ ನಾವೀಗ ಯಾವ ರೀತಿ ಅಂತ ಈಗ ಎಂಟ್ರಿ ಮಾಡಿ ತೋರಿಸ್ತೇನೆ. ಮೊದಲನೇದಾಗಿ ಫಸ್ಟು ಈಗ 1ನೇ ಕ್ಲಾಸ್ ಸೆಲೆಕ್ಟ್ ಮಾಡಿದೆ, ಸರ್ಚ್ ಕೊಟ್ಟೆ. ಸರ್ಚ್ ಕೊಟ್ಟಾಗ 1ನೇ ಕ್ಲಾಸಿಗೆ ಸಂಬಂಧಪಟ್ಟ ಎಲ್ಲ ಟೈಟಲ್ಸು ಬರುತ್ತೆ. ಒಂದ್ಸರಿ ನೀವು ಟೈಟಲ್ಸ್ಗಳು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಈಗ ಇಲ್ಲಿ ಫ್ರೀ ಕಾಲಮಲ್ಲಿ ನಮಗೆ ಎಷ್ಟೇ ಬೇಕೋ ಅಷ್ಟನ್ನು ನಾವಿಲ್ಲಿ ಎಡಿಟ್ ಮಾಡೋದಕ್ಕೆ ಅವಕಾಶ ಇರ್ತದೆ. ನೀವು ಎಂಟ್ರಿ ಮಾಡ್ತಾ ಹೋಗಿ. ನೋಡಿ, ಈಗ ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ನಾನು ಎಂಟ್ರಿ ಮಾಡಿದೆ. ನಮಗೆ ಎಷ್ಟು ಬೇಕು ಅಷ್ಟನ್ನು ಇಲ್ಲಿ ನಾನೇನು ಮಾಡಿದ್ದೀನಿ, quantity of book required free ಕಾಲಮಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಎಂಟ್ರಿ ಮಾಡಿದ್ದೇನೆ. ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, ಒಂದು ಸೇವ್ ಮತ್ತು indent report and final submit ಅಂತ. ನೋಡಿ, ದಯವಿಟ್ಟು ಗಮನಿಸಿ ಗಮನಿಸಿ. ಏನಪ್ಪ ಅಂದರೆ ನೀವು ಫಸ್ಟು ಸೇವ್ ಅಷ್ಟೇ ಕೊಡಬೇಕು. Indent report and final submit ಯಾವಾಗ ಕೊಡಬೇಕಂತ ನಾನು ಲಾಸ್ಟಿಗೆ ಹೇಳ್ತೇನೆ, ವಿಡಿಯೋ ಕೊನೆ ತನಕ ನೋಡಿ. ಮೊದಲು ನೀವು ತರಗತಿವಾರು ಸೇವ್ ಅಷ್ಟೇ ಕೊಡ್ತಾ ಹೋಗಿ. ಈಗ ನಾನು 1ನೇ ಕ್ಲಾಸ್ ಆಗಿದೆ, ಸೇವ್ ಮೇಲೆ ಕ್ಲಿಕ್ ಮಾಡ್ತೇನೆ. ಅದು ಶೂರ್ ಅಂತ ಕೇಳುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡ್ತೇನೆ. ಆಗ ಏನಾಗುತ್ತೆ, ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬಂತು. ಕೆಲವರು ಏನು ಮಾಡ್ತಾರಪ್ಪ ಅಂದರೆ, ಈಗ 1ನೇ ಕ್ಲಾಸ್ ಆಯಿತು, ಸೇವ್ ಮಾಡಿದ್ವಿ. ಸೇವ್ ಮಾಡಿದ್ಮೇಲೆ ಏನು ಮಾಡ್ತಾರೆ ಗೊತ್ತಾ, indent report and final submit ಕೊಟ್ಬಿಡ್ತಾರೆ. ಇದನ್ನು ಕೊಟ್ಟರೆ ಮುಗೀತು, ನಿಮ್ಮ ಮತ್ತೆ ಬೇರೆ ತರಗತಿಗೆ ನೀವು ಇಂಡೆಂಟ್ ಹಾಕೋದಕ್ಕೆ ಬರಲ್ಲ, ಆಪ್ಷನ್ ಫ್ರೀಸ್ ಆಗುತ್ತೆ. ಸೊ ಅದಕ್ಕೆ ಇದನ್ನ ಯಾವಾಗ ಕೊಡಬೇಕಂದ್ರೆ, ನಿಮ್ಮ ಶಾಲೆಯಲ್ಲಿ ಎಷ್ಟು ತರಗತಿಗಳಿದಾವೋ ಅಷ್ಟು ತರಗತಿಗಳು ಆದ ನಂತರ ನೀವು ಪ್ರತಿ ತರಗತಿವಾರು ಸೇವ್ ಮಾಡ್ತಾ ಹೋಗ್ಬೇಕಷ್ಟೇ. LPS ಆದರೆ 1ರಿಂದ 5ನೇ ಕ್ಲಾಸು ತರಗತಿವಾರು ಸೇವ್ ಮಾಡಿ ಫೈನಲ್ ಸಬ್ಮಿಟ್ ಕೊಡಬೇಕಾಗುತ್ತೆ. HPS ಆದರೆ 1ರಿಂದ 7th ಆದಮೇಲೆ ನೀವು ತರಗತಿವಾರು ಸೇವ್ ಮಾಡಿ ನಂತರ ಫೈನಲ್ ಸಬ್ಮಿಟ್ ಕೊಡಬೇಕು. ಹೈಸ್ಕೂಲ್ ಆದರೆ 8, 9, 10 ತರಗತಿವಾರು ಸೇವ್ ಮಾಡಿ ಕೊನೆಗೆ ಫೈನಲ್ ಸಬ್ಮಿಟ್ ಕೊಡ್ತಾ ಹೋಗಿ. ಓಕೆನಾ? ನೀವು ಯಾವುದೋ ಒಂದು ತರಗತಿ ಆದಮೇಲೆ ಫೈನಲ್ ರಿಪೋರ್ಟ್ ಫೈನಲ್ ಸಬ್ಮಿಟ್ ಕೊಟ್ಟರೆ ಆಟೋಮೆಟಿಕ್ ಫ್ರೀಸ್ ಆಗುತ್ತೆ, ಮತ್ತೆ ಮುಂದಿನ ಇದಕ್ಕೆ ಎಂಟ್ರಿ ಮಾಡೋದಕ್ಕೆ ಬರಲ್ಲ. ಅಂಥ ಟೈಮಲ್ಲಿ ನೀವೇನು ಮಾಡಬೇಕಾಗುತ್ತೆ, ಬ್ಲಾಕ್ ಹಂತಕ್ಕೆ ಮಾಹಿತಿ ಕೊಟ್ಟು ರಿಜೆಕ್ಟ್ ಮಾಡಿಸಿ ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಇಂಡೆಂಟನ್ನು ಎಂಟ್ರಿ ಮಾಡಬೇಕಾಗುತ್ತೆ.
ಈಗ ನಾನು ಒಂದು ತರಗತಿ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ತರಗತಿಗೆ ಎರಡನೇ ತರಗತಿ ಸರ್ಚ್ ಮಾಡ್ತೇನೆ. ಆ ಟೈಟಲ್ಸ್ಗಳನ್ನು ನಾನಿಲ್ಲಿ ಎಂಟ್ರಿ ಮಾಡ್ತಾ ಹೋಗ್ತೇನೆ. ನೋಡಿ, ಈಗ ನಾನು 5 ತರಗತಿಗೆ ಎಂಟ್ರಿ ಮಾಡಿದ್ದೇನೆ. ನೋಡಿ, ನೀವು ಗಮನಿಸಿ, ಪ್ರತಿ ತರಗತಿಗೂ ಎಂಟ್ರಿ ಮಾಡಿದ ನಂತರ ಇಲ್ಲಿ ಸೇವ್ ಅಂತ ಆಪ್ಷನ್ ಬರುತ್ತಲ್ವ, ಆ ಸೇವ್ ಅನ್ನೋ ಆಪ್ಷನ್ ಪಕ್ಕದಲ್ಲಿ ಅದರ ಜಾಗದಲ್ಲಿ ಅಪ್ಡೇಟ್ ಅಂತ ಬಂದಿರುತ್ತೆ. ಅಂದರೆ ಅರ್ಥ, ನೀವು ಇನ್ನೂ ಅವಕಾಶ ಇರುತ್ತೆ, ನೀವು ಏನಾದ್ರು ತಪ್ಪಾಗಿ ಸೇವ್ ಮಾಡಿದರೆ ಸರಿಯಾದ ಒಂದು ಇಂಡೆಂಟನ್ನು ಅಪ್ಡೇಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ನೀವೇನು ಮಾಡಿ, ಒಂದು ಸಾರಿ ಸೇವ್ ಮಾಡ್ಕೊಬರ್ತೀರಲ್ವ, ಅವಾಗ ಮತ್ತೊಂದು ಸಾರಿ ನೀವೇನು ಮಾಡಿ, ಮತ್ತೆ ತರಗತಿ ವೈಸು ನೀವೇನು ಮಾಡ್ಕೊತ ಬನ್ನಿ, ಕ್ಲಾಸ್ ವೈಸು ಚೆಕ್ ಮಾಡಿ ನೀವೇನು ಮಾಡಿ, ಟೈಟಲ್ಸಿಗೆ ತಕ್ಕಂತೆ ಸ್ಟ್ರೆಂತು ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಏನಾದ್ರು ತಪ್ಪಿದರೆ ನೀವು ಅದಕ್ಕೆ ಎಡಿಟ್ಗೆ ಅವಕಾಶ ಇರುತ್ತೆ, ನೀವು ಎಡಿಟ್ ಮಾಡಿ ಇಲ್ಲಿ ಅಪ್ಡೇಟ್ ಅಂತ ಕೊಟ್ಟರೆ ಅದು ಹೊಸ ಮಾಹಿತಿ ಅಪ್ಡೇಟ್ ಆಗುತ್ತೆ. ಸೊ ಹೀಗೆ ನೀವು ಎಲ್ಲ ತರಗತಿ ಮಾಹಿತಿನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ತಪ್ಪಿದರೆ ಅಪ್ಡೇಟ್ ಮಾಡಿ. ಇದೆಲ್ಲ ನೀವು ಫೈನಲ್ ಸಬ್ಮಿಟ್ ಕೊಡೋದಕ್ಕಿಂತ ಮುಂಚೆ ಇದೆಲ್ಲ ಮಾಡೋದಕ್ಕೆ ಅವಕಾಶ ಇರುತ್ತೆ. ನೀವು ನೆಕ್ಸ್ಟ್ ಏನು ಮಾಡಿ, ಈಗ ನೀವು indent report and final submit ಕೊಡಬೇಕು. ಮೊದಲು ತರಗತಿವಾರು ಸೇವ್ ಕೊಡ್ತಾ ಹೋಗಿ, ಒಂದ್ಸರಿ ಎಲ್ಲ ಚೆಕ್ ಮಾಡ್ಕೊಬನ್ನಿ. ಒಂದು ವೇಳೆ ತಪ್ಪಿದರೆ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಎಲ್ಲ ಮಾಹಿತಿ ಫೈನಲ್ ಆದಮೇಲೆ ಕರೆಕ್ಟಾಗಿದೆ, ಸ್ಟ್ರೆಂತ್ ಕರೆಕ್ಟಾಗಿದೆ, ಶೀರ್ಷಿಕೆಗಳು ತರಗತಿಯವರು ಕರೆಕ್ಟಾಗಿದೆ ಅಂತ ನಿಮಗೆ ಅನಿಸಿದ ಮೇಲೆ ನೀವೇನು ಮಾಡಿ, ಇಲ್ಲಿ indent report and final submit ಅಂತ ಇದೆಯಲ್ವ, ಆಗ ನೀವೇನು ಮಾಡಿ ಇದನ್ನು ಒತ್ತಿ. ಒತ್ತಿದ ತಕ್ಷಣ ನೋಡ್ಬೋದು free sale RT textbook indent entry report ಅಂತ ಬರುತ್ತೆ. ಸೊ ಇಲ್ಲಿ ಕೂಡ ಅದು ಫೈನಲ್ ರಿಪೋರ್ಟ್ ಇದು. ಇಲ್ಲಿ ತರಗತಿವಾರು ಟೈಟಲ್ಸು, ನೀವೆಷ್ಟು ಟೆಂಟ್ ಎಷ್ಟು ಹಾಕಿದ್ರಿ, ಸೇಲ್ ಹಾಕಿದ್ರ, ಫ್ರೀ ಹಾಕಿದ್ರ, RT ಹಾಕಿದ್ರ ಅಂತ ಎಲ್ಲ ಮಾಹಿತಿ ಇಲ್ಲಿ ಬರುತ್ತೆ. ಬಂದ ಮೇಲೆ ನೋಡ್ಬೋದು, ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. LPSಗೆ ಕನ್ನಡ ಮೀಡಿಯಂ ಗೌರ್ಮೆಂಟ್ ಶಾಲೆಗೆ 57 ಟೈಟಲ್ಸು ಬರ್ತತೆ. ನೆಕ್ಸ್ಟ್ ನೀವು ಇಲ್ಲಿ ಕೂಡ ನೀವು ಎರಡು ಆಪ್ಷನ್ ಇದೆ, ಫ್ರೀಸ್ ಡಾಟಾ ರಿಪೋರ್ಟ್ ಅಂತ. ಒಂದು ವೇಳೆ ಇಲ್ಲಿ ಚೆಕ್ ಮಾಡಿದಾಗ ಒಂದು ವೇಳೆ ಇಲ್ಲೂ ಕೂಡ ನೀವು ಇನ್ನೂ ಒಂದು ಅವಕಾಶ ಇರ್ತತೆ, ತಪ್ಪು ಮಾಡಿದ ಮೇಲೆ ನೀವು ವಾಪಸ್ ಬ್ಯಾಕ್ ಬಂದು ಅಪ್ಡೇಟ್ ಮಾಡಿ ನಂತರ ನೀವು ಫ್ರೀಸ್ ಡಾಟಾ ಮಾಡ್ಬೋದು. ನೆನಪಿರಲಿ, ಫ್ರೀಸ್ ಡಾಟಾ ಮಾಡಿದ ಮೇಲೆ ಅದು CRC ಲಾಗಿನ್ಗೆ ಹೋಗುತ್ತೆ. CRC ಅವ್ರು ಏನು ಮಾಡ್ತಾರೆ, ಅದನ್ನ ಒಂದ್ಸರಿ ಚೆಕ್ ಮಾಡ್ತಾರೆ. ಈಗ ನಾನು ಫ್ರೀಸ್ ಡಾಟಾ ಮಾಡ್ತೇನೆ. ಫ್ರೀಸ್ ಡಾಟಾ ಮಾಡಿದಾಗ please mention the textbook indent quantity for 6 ಅಂತ ಬರುತ್ತೆ. ಓಕೆ ಕೊಡಿ. Are you sure want to freeze ಅಂತ ಕೇಳುತ್ತೆ, ಮತ್ತೆ ಓಕೆ ಕೊಡಿ. ಡಾಟಾ ಸಕ್ಸಸ್ಫುಲಿ ಫ್ರೀಸ್ಡ್ ಅಂತ ಬಂತು. ಈಗ ಡಾಟಾ ಫ್ರೀಸ್ ಆಗಿದೆ. ಈಗೇನು ಮಾಡಿ, ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ textbook indent ಒಂದು PDF ರೂಪದಲ್ಲಿ ಡೌನ್ಲೋಡ್ ಆಗುತ್ತೆ. ಸೊ ಮೊಬೈಲಲ್ಲಿ ಡೌನ್ಲೋಡ್ ಆಗೋಲ್ಲ ಅನಿಸುತ್ತೆ. ಸೊ ನೀವು ಸಿಸ್ಟಮಲ್ಲಾದರೆ PDF ರೂಪದಲ್ಲಿ ಡೌನ್ಲೋಡ್ ಆಗುತ್ತೆ. ನೀವು ಅದನ್ನು ಎರಡು ಸೆಟ್ PDF ತಕ್ಕೊಂಡು ಒಂದು ಸೆಟ್ಟನ್ನು ನಿಮ್ಮ ಶಾಲೆಯಲ್ಲಿಡಿ, ಮತ್ತೊಂದು ಪ್ರತಿಯನ್ನು ನಿಮ್ಮ ಸಂಬಂಧಿಸಿದ CRP ಅವರಿಗೆ ಕೊಡಿ. ಅವ್ರೇನು ಮಾಡ್ತಾರೆ, ನೀವು ಹಾಕಿದ ಇಂಡೆಂಟನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಅವರ ಲಾಗಿನ್ನಲ್ಲಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಸರಿ ಇದ್ದರೆ ಮಾತ್ರ ಅಪ್ರೂವ್ ಮಾಡ್ತಾರೆ. ತಪ್ಪಿದ್ರೆ ಅವ್ರೇನು ಮಾಡ್ತಾರೆ? ರಿಜೆಕ್ಟ್ ಮಾಡ್ತಾರೆ. ಮತ್ತು ನಿಮಗೆ ಮಾಹಿತಿ ಕೊಡ್ತಾರೆ, ಇಂಡೆಂಟ್ ತಪ್ಪಾಕಿದ್ರಿ, ಅದನ್ನ ಸರಿ ಮಾಡಿ ಅಂತ. ಸೊ ಮತ್ತೆ ನೀವು ಇಂಡೆಂಟನ್ನು ಹಾಕಬೇಕಾಗುತ್ತೆ, ಓಕೆನಾ? ಸೊ ಇದಿಷ್ಟು textbook indent ನ್ನು SATS Karnataka ತಂತ್ರಾಂಶದಲ್ಲಿ ಯಾವ ರೀತಿ ಹಾಕಬೇಕು ಅನ್ನೋ ಒಂದು ಸಂಪೂರ್ಣವಾದ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಹಾಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಈ ಉಪಯುಕ್ತ ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಇದೇ ರೀತಿಯ ಮಾಹಿತಿಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thanks for watching. ಧನ್ಯವಾದಗಳು.